ಹಾಯ್ ವೀಕ್ಷಕರೇ, ನಮಸ್ಕಾರ. ಸೊ ಇವಾಗ ಯಾರ್ಯಾರಿಗೆ ಯಾವ ಸ್ಪರ್ಧೆಗೆ ಎಷ್ಟು ವೋಟ್ ಬಂದಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಸೊ ಹಾಗಾಗಿ ನಾನು ಟಾಪ್ 3ನಲ್ಲಿ ಬಂದಿರುವಂಥ ಸ್ಪರ್ಧಿಗಳ ಒಂದು ವೋಟಿಂಗ್ ರಿಸಲ್ಟನ್ನು, ಇವತ್ತಿನ ಒಂದು ಲೆವೆಲ್ಗೆ ವೋಟಿಂಗ್ ರಿಸಲ್ಟನ್ನು ನಾನು ಈಗಾಗಲೇ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ದೀನಿ. ಸೊ ಹಾಗಾಗಿ ಯಾವ ಸ್ಪರ್ಧೆಗೆ ಎಷ್ಟು ವೋಟ್ ಬಂದಿದೆ ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗಾಗಲೇ ಟಾಪ್ 3ನಲ್ಲಿ ಬಂದಿರುವಂಥ ಲೀಸ್ಟ್ ಅಂತ ಹೇಳಿದ್ರೆ ಅದು ಅಶ್ವಿನಿ ಗೌಡ ಅವರು, ಹಾಗೆ ರಕ್ಷಿತಾ ಶೆಟ್ಟಿ, ಜೊತೆಗೆ ಗಿಲ್ಲಿ ಅವರು. ಸೊ ಈ ಮೂರು ಸ್ಪರ್ಧೆಗಳು ಟಾಪ್ 3ನಲ್ಲಿ ಇರುವಂಥ ಸ್ಪರ್ಧೆಗಳು. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ವಿನ್ ಆಗ್ತಾರೆ, ಇವರು ವಿನ್ ಆಗ್ತಾರೆ, ಸೊ ಸಾಕಷ್ಟು ಕಲ್ಲು ತೂರಾಟ ಮಾಡ್ತೀವಿ, ಸೊ ಈ ಪರ ಆ ಪರ ಅಂತ ಸಾಕಷ್ಟು ಮಾತಾಡ್ತಿದ್ದಾರೆ. ಬಟ್ ಅಸಲಿಗೆ ವಿನ್ ಆಗುವಂಥ ಸ್ಪರ್ಧೆಗೆ ಎಷ್ಟು ವೋಟ್ ಬಂದಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಮೊದಲು ಅಶ್ವಿನಿ ಗೌಡ ಅವ್ರಿಗೆ. ಸೊ ಅಶ್ವಿನಿ ಗೌಡ ಅವ್ರಿಗೆ ಬೇರೆಯವ್ರಿಗೆ ಕಂಪೇರ್ ಮಾಡ್ತು ಅಂದರೆ ತುಂಬ ಹೈಯೆಸ್ಟ್ ವೋಟ್ ಬಂದಿರೋವಂಥದ್ದು. ಸೊ ಅದರಲ್ಲೂ ಕೂಡ 3,26,89,528 ವೋಟ್ ಬಂದಿದೆ. ಸೊ ಸದ್ಯದ ಮಟ್ಟಿಗೆ ಅಶ್ವಿನಿ ಗೌಡ ಅವರು ಲೀಡ್ನಲ್ಲಿರುವಂಥದ್ದು. ಬಟ್ ಅವರನ್ನು ಕೂಡ ಮೀರಿಸಿ ರಕ್ಷಿತಾ ಶೆಟ್ಟಿ ಅವರಿಗೆ 4,54,82,369 ವೋಟ್ ಬಂದಿರುವಂಥದ್ದು. So one of the like last year Hanumanth ಅವ್ರಿಗೆ 5,23,89,318 ವೋಟ್ ಬಂದಿತ್ತು. ಸೊ 11ನೇ ಸೀಸನ್ನಲ್ಲಿ. ಸೊ ಇವರು ವಿನ್ ಆದಂಥ ಕ್ಯಾಂಡಿಡೇಟ್ ಹನುಮಂತ್ ಅವ್ರಿಗೆ. ಸೊ ಆ ಲೆವೆಲಲ್ಲೇ ಸೊ ರಕ್ಷಿತಾ ಶೆಟ್ಟಿ ಅವರು ಆಸುಪಾಸಲ್ಲಿ ಇರುವಂಥದ್ದು ಅಶ್ವಿನಿ ಗೌಡ ಅವರು. ಇನ್ನು ಅಸಲಿಗೆ ವಿನ್ ಆಗ್ತಿರುವ ಕ್ಯಾಂಡಿಡೇಟ್ ಯಾರು ಅಂತ ಹೇಳಿದ್ರೆ ಈಗಾಗಲೇ ನಿಮಗೂ ಕೂಡ ಗೊತ್ತು, ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಅವರಿಗೆ 8,23,89,318 ವೋಟ್ ಬಂದಿದೆ. ಸೊ ಇದು ಯಾರು ಅಲ್ಲ, ಅದು ಗಿಲ್ಲಿ ಅವರು. ಗಿಲ್ಲಿ ಅವರು ಈ ಒಂದು ಸೀಸನ್ ಅಲ್ಲಿ ತುಂಬಾ ಹೈಯೆಸ್ಟ್ ವೋಟನ್ನ ಪಡೆದುಕೊಂಡು ಸೊ ವಿನ್ನರ್ ಆಗ್ತಿರೋವಂಥದ್ದು. ಸೊ ಅವ್ರು ವಿನ್ ಆಗ್ತಾರೆ, ಇವ್ರು ವಿನ್ ಆಗ್ತಾರೆ, ಸೊ ಯಾರು ವಿನ್ ಆಗಲ್ಲ. ಸೊ ಅದು ಗಿಲ್ಲಿ ಮಾತ್ರ ವಿನ್ ಆಗೋದು. ರನ್ನರ್ ಅಪ್ ಅಲ್ಲಿ ಮೇ ಬಿ ಸ್ವಿಚ್ ಆಗ್ಬೋದು, ಅಶ್ವಿನಿ, ರಕ್ಷಿತಾ, ಸೊ ಈ ತರ ಸ್ವಿಚ್ ಆಗುತ್ತೆ. ಇನ್ನು ಉಳಿದಂಥ ಕ್ಯಾಂಡಿಡೇಟ್ನ ನಾನು ಈ ಲಿಸ್ಟಲ್ಲಿ ತಗೊಳ್ಳಿಲ್ಲ, ಯಾಕಂದ್ರೆ ಅವರು ಟಾಪ್ 3ನಲ್ಲಿ ಬರೋದಿಲ್ಲ ಅಂತ ಹೇಳಿ. ಸೊ ಎಷ್ಟು ಲಾಸ್ಟ್ ಇಯರು ಹನುಮಂತುಗೆ ಅದೇ 5 ಕೋಟಿ 23 ಲಕ್ಷ ಚಿಲ್ಲರೆ ವೋಟ್ ಬಂದಿತ್ತು. ಸೊ ವಿನ್ನರ್ ಆಗಿದ್ದು. ಸೊ ಸಿಕ್ಕಾಪಟ್ಟೆ ಜನ ವೋಟ್ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಕಮೆಂಟ್ಸ್ಗಳನ್ನು ಕೂಡ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಪೊಲಿಟಿಷಿಯನ್, ಆ್ಯಕ್ಟರ್ಸ್, ಸೊ ಫಾರಿನಿಂದನೂ ಕೂಡ ಕಮೆಂಟ್ ಆಗಿರ್ಬೋದು, ವೋಟ್ ಆಗಿರ್ಬೋದು ಮಾಡ್ತಾ ಇದ್ದಾರೆ. ಸೊ ಗಿಲ್ಲಿಗೆ ತುಂಬ ಹೈಯೆಸ್ಟ್ ವೋಟ್ ಬಂದಿದೆ. 8 ಕೋಟಿ ಅಂತ ಹೇಳಿದ್ರೆ ಏನು ಸಾಮಾನ್ಯದ ಮಾತಲ್ಲ. ಸೊ ಆಲ್ ಓವರ್ ಇಂಡಿಯಾ ಆಗಿರ್ಬೋದು, then again out of ಕಂಟ್ರಿನ ಆಗಿರ್ಬೋದು, ಸೊ ಎಲ್ಲರೂ ಕೂಡ ವೋಟ್ ಮಾಡ್ತಾ ಇದ್ದಾರೆ. ಸೊ ಗಿಲ್ಲಿ ಹೊರಗಡೆ ಬಂದರೆ ಮಾತ್ರ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ. ಸೊ ನಿಮ್ಗೇನು ಅನ್ಸುತ್ತೆ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ ಮೇಲೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.